ಜೈ ಶ್ರೀರಾಮ್ ರೀ ಎಲ್ಲರಿಗೂ. ಎಲ್ಲಾರು ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೊಂಡೇನಿ. ನಾವಂತಿ ಸೂಪರ್ ಆಗದೇವಿ. ನಾವ್ ಇವತ್ತು ಬಂದೇವಿ ವಜ್ರ ಫಾಲ್ಸ್ ನೋಡಾಕ. ಈ ಫಾಲ್ಸ್ ನೋಡಾಕ ಬಂದ್ರ ಹಂಗ ಹೋಗಕ್ ಚಾನ್ಸೇ ಇಲ್ಲ. ನಿಮ್ದು ಒಂದ್ ಹನಿ ರಗತ ಅಂತ ಹೋಗಲೇಬೇಕು. ಯಾಕಂದ್ರ ಅಟ್ಟ ಡೇಂಜರ್ ಫಾಲ್ಸ್ ಅನ್ನ ಐತಿದ. ರಕ್ತ ಹೆಂಗ್ ಹೊಕ್ಕೈದಂತ ನೀವು ಕೇಳ್ಬೋದ. ಮುಂದ್ ಹೋದ ನಿಮ್ಗೆ ತೋರಿಸ್ತೇನೆ ಅದ್ ಹೆಂಗ್ ಹೊಕ್ಕೈದ್ ರಕ್ತ ಅಂತೇಳಿ.
ಅದಕ್ಕಾಗಿ ಹೊಟ್ಟೆ ತುಂಬ ತಿಂದನ ಹೋಗ್ಬೇಕ. ಯಾಕಂದ್ರೆ ಬರೋಬ್ಬರಿ 8 ಕಿಲೋಮೀಟ್ರ್ ಈ ಜಂಗಲ್ದಾಗ ನಡಿಬೇಕ. ಬರ್ರಿ, ಈಗ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ. ಈ ಪ್ಲೇಸ್ ಇರೋದ ಬೆಳಗಾವಿಯಿಂದ ಬರೀ 30 ಕಿಲೋಮೀಟ್ರ್ ಅಷ್ಟ ದೂರ. ಇಲ್ಲಿ ನೀವು ಹೆಂಗೆ ಬರಬೇಕಪ್ಪ ಅಂತಂದ್ರೆ ಬೆಳಗಾವಿಯಿಂದ ಕಿನ್ನಿ ರೋಡ್ ಹಿಡಿಬೇಕು. ಅಲ್ಲಿಂದ ಜಾಂಬೋಟಿ ರೋಡ್ ಹಿಡಿದ್ರಂದ್ರೆ ಜಾಂಬೋಟಿ ಎಂಟ್ರೆನ್ಸ್ಕನ ಒಂದು ಬೋರ್ಡ್ ಕಾಣ್ತೈತಿ, ಚಾಪೋಲಿಗೆ ಹಳ್ಳಿ ಅಂತೇಳಿ. ಅಲ್ಲಿಂದ ನೀವು 8 ಕಿಲೋಮೀಟ್ರ್ ಒಳಗೆ ಬಂದ್ರಂದ್ರೆ ಲೆಫ್ಟ್ ಸೈಡ್ದಾಗ ನಿಮಗೆ ಫಸ್ಟ್ ಎಂಟ್ರೆನ್ಸ್ಕನ ಬೋರ್ಡ್ ಕಾಣ್ತೈತಿ. ಬೋರ್ಡ್ ಕಾಣಲಿಲ್ಲ ಅಂದ್ರು ಅಲ್ಲಿ ನೀವು ಯಾರಿಗೂ ಕೇಳ್ರು ಹೇಳ್ತಾರೆ ಇಲ್ಲಿ ವಜ್ರ ಫಾಲ್ಸ್ಗೆ ಹೆಂಗೆ ಹೋಗ್ಬೇಕಂತ. ಅಲ್ಲೊಂದು ಘಾಟ್ ಸೆಕ್ಷನ್ ತೋರಿಸ್ತಾರ ದಾರಿ. ಆ ಘಾಟ್ನ್ಯಾಗ ನೀವು 8ರಿಂದ 9 ಕಿಲೋಮೀಟರ್ ನಡ್ಕೊಂತ ಬಂದ್ರಂದ್ರೆ ನಿಮಗೆ ಸಿಗುದ ಈ ವಜ್ರ ಫಾಲ್ಸ್.
ಫೈನಲಿ ನಾವು ಬಂದೇವ್ರಿ ವಜ್ರ ಫಾಲ್ಸ್ ನೋಡಾಕ. ಆದ್ರೆ ಇಲ್ಲ ಟ್ರೆಕ್ಕಿಂಗ್ ಮಾಡೋದು ಒಂಥರ ಫೀಲ್ ಐತಿ. ಸುತ್ತಲೂ ಎಲ್ಲ ಜಂಗಲ, ಜನ ನೋಡ್ರಿ ಇಲ್ಲ ಯಾರ. ನಾಬ್ರ ಬಂದೇವಿ. ಅನ್ನಾರ ಅನ್ಬೇಡ ಅಂದೆ. ನಾ ನನ್ ದೋಸ್ತ್ ಇಬ್ರು ಬಂದೇವಿ. ನಮ್ಮ ಅಂತಮ್ಮ ಬೈ ರೊಟೇಷನ್ ತಪ್ಪಿದೇವ್ ನೋಡ್ ನಾವು. ಮೇ ಬಿ ಆದಿರ್ಬೋದು. ಇದು ನೋಡಿ ಫುಲ್ ಜಂಗಲ್ ಐತಿ ಇದು. ಇಲ್ಲೇ ಎಲ್ಲೋ ಶಾರ್ಟ್ಕಟ್ ಐತಿ ಬಾ. ಎಲ್ಲೆಲ್ಲೂ ಜಂಗಲ್ನಾಗ ಹೊಂಟೇವ್ರಿ, ಏನ್ ನಮಗೂ ದಾರಿ ಗೊತ್ತಿಲ್ಲ. ಜೈ ಶ್ರೀರಾಮ್ ರೀ ಎಲ್ಲರಿಗೂ. ಎಲ್ಲಾರು ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೊಂಡೇನಿ. ನಾವಂತಿ ಸೂಪರ್ ಆಗದೇವಿ. ನಾವ್ ಇವತ್ತು ಬಂದೇವಿ ವಜ್ರ ಫಾಲ್ಸ್ ನೋಡಾಕ. ಹೆಂಗ್ ಬರೋದಂತ ಅದನ್ನು ನಿಮ್ಗೆ ಈ ವಿಡಿಯೋದಾಗ ತೋರಿಸ್ತೇನೆ, ನೋಡ್ಕೊಂಡ್ ಬರ್ರಿ ಫಸ್ಟ್. ಈಗ ನಾವ್ ಅದೇವಿ ಜಂಗಲ್ ಒಳಗ. ಅದು ಯಾವ್ದ ಜಾಂಬೋಟಿ. ಫುಲ್ ಎಲ್ಲಾ ದಟ್ಟವಾದ ಕಾಡ್ ಐತ್ರಿ ಎಲ್ಲಾ ಕಡೆ. ಅದ್ರ ನಾವ್ ಫಾಲ್ಸ್ ನೋಡಕ್ ಹೊಂಟೇವಿ, ನಿಮಗ ಅದನ್ನ ತೋರ್ಸ್ಬೇಕಂತೇಳಿ. ಆದ್ರೆ ಇಲ್ಲಿ ಇನ್ನೊಂದು ರೂಲ್ಸ್ ಹೆಂಗೈತಪ್ಪ ಅಂತಂದ್ರ, ಈ ಫಾಲ್ಸ್ ನೋಡಕ್ ಬಂದ್ರ ಹಂಗ ಹೋಗಕ್ ಚಾನ್ಸೇ ಇಲ್ಲ. ನಿಮ್ದು ಒಂದ್ ಹನಿ ರಗತ ಅಂತ ಹೋಗಲೇಬೇಕು. ಯಾಕಂದ್ರ ಅಟ್ಟ ಡೇಂಜರ್ ಫಾಲ್ಸ್ ಅನ್ನ ಐತಿದ. ರಕ್ತ ಹೆಂಗ್ ಹೊಕ್ಕೈದಂತ ನೀವು ಕೇಳ್ಬೋದ. ಮುಂದ್ ಹೋದ ನಿಮ್ಗೆ ತೋರಿಸ್ತೇನೆ ಅದ್ ಹೆಂಗ್ ಹೊಕ್ಕೈದ್ ರಕ್ತ ಅಂತೇಳಿ. ಬರ್ರಿ ಫಸ್ಟ್ ನೋಡು, ನೋಡ್ಕೊಂಡ್ ಬಿಡ್ರಿ ಒಂದ್ ಸರಿ ಹೆಂಗೈತಿ ಜಂಗಲ್ ಅಂತೇಳಿ. ಹಂಗಲ್ಲ ಫುಲ್ ಎಲ್ಲಾ ಕಡೆ. ಈ ತರ ಜಂಗಲ್ ಒಳಗ ಟ್ರೆಕ್ಕಿಂಗ್ ಮಾಡೋದಂದ್ರ ನಮಗೂ ಒಂಥರ ಖುಷಿ. ನಾನು ನಮ್ಮ ಅಣ್ಣಾರ ಕೂಡ ಬಂದೇವಿ. ಅಂತಮ್ಮ ಏನಾರ ಹೇಳ ಜನರಿಗೆ. ಹಾಯ್ ಜನರೇ. ಕೀರ್ತಿ ಅಕ್ಕನ್ ಡೈಲಾಗರ ಹೇಳ ಕಡಿಕ. ಬನ್ನಿ ಬನ್ನಿ ಜನರೇ.
ಜಂಗಲ್ ಮಾತ್ರ ಅನಾಹುತ ಐತ್ರಿ. 6ರಿಂದ 7 ಕಿಲೋಮೀಟರ್ ಒಳಗ್ ಬರ್ಬೇಕ ಜಾಂಬೋಟಿ ರೋಡಿಂದ. ಒಳಗ್ ಬರ್ಬೇಕಾರ ಜಂಗಲ್ ನೋಡ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತಿ ಏನ್ ಭಯಾನಕ ಐತಪ್ಪ ಜಂಗಲ್ ಅಂತೇಳಿ. ಅಂತದ್ರ ಟ್ರೆಕ್ಕಿಂಗ್ ಮಾಡತ್ತೀವಿ ಇಲ್ಲಿ ಇಬ್ಬರು ಅದೇವು ಬೇರೆ ಕಾಡ್ನ್ಯಾಗ. ಮುಂದೆ ಏನಕ್ಕೈತೆ ಗೊತ್ತಿಲ್ಲ, ಒಟ್ಟು ರಕ್ತ ಅಂತ ಹೋಗೋದು ಮಾತ್ರ ಇಲ್ಲಿ ಕನ್ಫರ್ಮ್. ಇಲ್ಲಿ ಜನ ಏನು ಹೇಳ್ತಾರ, ಹುಡುಗರು ಮೊದ್ಲ ಹೇಳ್ತಾರ, ಒಂದ್ ಹನಿ ರಕ್ತ ಕೊಟ್ಟ ಬರ್ಬೇಕು ನೀವು ಅಂತೇಳಿ. ಅದ್ ಯಾಕೆ ಕೊಡ್ತೇವೆ ಅನ್ನೋ ತೋರಿಸ್ತೇನೆ ಮುಂದೆ. ಫಸ್ಟ್ ಹೋಗುನ್ ಬರೀ ಫಾಲ್ಸ್ ಕಡೆ. ಈಗಾಗಲೇ ಭಾಳ ದೂರ ಬಂದೀವಿ ನಡ್ಕೊಂತ. ಏನ್ರಿ ಘಾಟ್ ನೋಡ್ರಿ, ಅಂಜಿಕ್ ಬರತೈತಿ ಕರೆ, ಫಾಲ್ಸ್ ಇನ್ನೂ ಬರವತ್ತ. ಅಲ್ಲಿ ಫಾಲ್ಸ್ ಐತಿ ಇಲ್ಲೋ ಅದು ಗೊತ್ತಿಲ್ಲ ನಮಗ. ನಾವು ಒಂಥರ ಗೂಗಲ್ ಮ್ಯಾಪ್ ನೋಡ್ಕೊಂಡು ಹೋಗೋ ಮಂದಿ, ಗೂಗಲ್ ಎಲ್ಲಿ ತೋರಿಸ್ತೈತಲ್ಲ ಅಲ್ಲಿ ಹೋದ್ರ ಅಂತೇಳಿ. ಅದ ಫಾಲ್ಸ್ ನಿಮಗ್ ತೋರಿಸ್ಬೇಕಂತ ಹೊಂಟೆ ಇವತ್ತ. ಫಾಲ್ಸ್ ಸಿಗೋತ್ರಿ. ಜಾಗ ನೋಡ್ರಿ ಭಾಳ ಡೇಂಜರ್. ಕಾಲ್ದಾರ ಐತಿ, ಎಲ್ಲ ಫುಲ್ ಜಂಗಲ್ ಐತಿ. ನೋಡುನು ಒಳಗ್ ಹೋಗಿ ಹೊಕ್ಕಾಗ ಗೊತ್ತಾಗೋದ ಇಲ್ಲಿ ಹೆಂಗ ಪ್ರಾಣಿಗಳು ಅದಾವ ಹೆಂಗ ಏನಂತೇಳಿ. ಎಲ್ಲ ಘಾಟ್ ಸಖತ್ ದೂರ ಐತ್ರಿ ಫಾಲ್ಸ. ಹತ್ತಿ ಇಳ್ದು ಬರ್ಗುಂಟ ರಗಡಾಗಿ ಹೋತ. ಇನ್ನೂ ದೂರ ಐತದ, ಗಾಡಿ ಹೋದ್ರಾತಂತೇಳಿ ಗಾಡಿ ಒಯ್ಯಾಕ ಬರತ್ತೇವೆ. ಜಾಗ ದಾಟ್ತೈತು. ಒಂದ್ 2 ಕಿಲೋಮೀಟರ್ ನಡ್ಕೊಂತ ಹೋಗಿ ಹೊಳ್ಳಿ ಮತ್ತೆ ನಡ್ಕೊಂತ ಬಂದ ಫೈನಲ್ ಗಾಡಿ ತೊಗೊಂಡು ಹೊಂಟು ನಾವು. ಯಾಕಂತಂದ್ರೆ ಭಾಳ ದೂರ ಐತಿ, ಅದಕ್ಕಾಗಿ 2 ಕಿಲೋಮೀಟರ್ ಹೋಗಿದ್ವಿ ನಡ್ಕೊಂತ, ಮತ್ತೆ ಹೊಳ್ಳಿ ಬಂದೆವು.
ಇಲ್ಲ, ಗಿಡ ಬಿದ್ದೈತೆಲ್ಲ.
ಗಿಡ ಪಡ ಬಿದ್ದಾವ, ಸಾವಕಾಶ ಹೋಗ್ಬೇಕ. ಹೊಂಟೆ ಒಟ್ಟು ಗಾಡಿ ಮ್ಯಾಗ. ಗುಡ್ಡ್ಯಾಡಿ ತೆಗ್ಗ ದಿನದಾಗ ಹಾಕೊಂಡ ಗಾಡಿ ಒಯ್ಯಾತೇರಿ. ಒಟ್ಟು ಸಖತ್ ದೂರ ಐತಿ, ಒಂಥರ ಖುಷಿ. ಹೋ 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 ಹೋ.
ಏನು ಒಂದಿಟ್ಟು ಇರಾಕಿಲ್ಲ ಬಿಡಾಕಿಲ್ಲ.
ಗಾಡಿ ನೋಡ್ರಿ, ಇಲ್ಲಿಂದ ಇಲ್ಲಿ ಒಂದು ಸ್ಕಿಡ್ ಆದ ಹಂಗ ನೆಕ್ಕಿ ಬೀಳ್ತಿದ್ದು.
ಬೀಳ್ತಿದ್ದು.
ಈ ಫಾಲ್ಸ್ಕ ಆಲ್ಮೋಸ್ಟ್ ಈ ಟೈಮ್ದಾಗ ಹೋಗ್ಬಾರ್ದಂತ, ಯಾಕಂದ್ರ ಭಾಳ ನೀರ್ ಇರ್ತೈತಂತೆ. ಅಲ್ಲಿ ಒಬ್ರು ಹೇರ ಒಂದ್ 5 ಹಳ್ಳ ಅದಾವಂತ, ಹಳ್ಳ ದಾಟ್ಕೊಂಡ್ ಹೋಗ್ಬೇಕಂತ. ಹಳ್ಳ ಪೂರ ಹಿಂಗದಾವ, ಹಿಂಗಿಲ್ಲ ಹಿಂಗದಾವಂತ. ಆ ನೀರ ಸ್ಪೀಡ್ ಭಾಳ ಹೊಕ್ಕೈತ್ಲ, ಅದಕ್ಕಾಗಿ
ಆ ಹಳ ಮಟಾರ ಹೋಗಿ ಬಂದ್ರ ಆತಂತ ಹೋಗಾತು.
ಹಳ್ಳ ಮಟಾರ ಹೋಗಿ ಬಂದ್ರ ಆತಂತೇಳಿ ಹಳ್ಳದ ಮಟಾರ ಹೊಂಟೇವಿ. ಫಾಲ್ಸ್ ನೋಡಕ್ ಆಕೈತಿ ಇಲ್ಲ ಗೊತ್ತಿಲ್ಲ, ಬಟ್ ಹೊಂಟೇವಿ ಇವತ್ತ. ತೋರಿಸ್ತೇನೆ ನಿಮಗೂ. ಹೋಗ್ಬೋದು, ಹಂಗೇನಿಲ್ಲ. ನಡ್ಕೊಂತ ಹೋಗಾಕ ಟೈಮ್ ಇದ್ರ ನಡ್ಕೊಂತ ಹೋಗ್ಬೋದು ಈ ಪ್ಲೇಸ್ನ. ನಮಗೆ ಟೈಮ್ ಇಲ್ಲಕ್ಕೆ ನಾವು ಗಾಡಿ ಮ್ಯಾಗ ಹೊಂಟೇವಿ. ಬಟ್ ಗಾಡಿದು ತರಕ್ ಹೋಗ್ಬೇಡ್ರಿ, ಭಾಳ ಸ್ಕಿಡ್ ಆಕ್ಕಾವ. ಈಗ ನಾವು ಬಿದ್ದು ಪೆಟ್ಟ ಹಚ್ಕೋತಿದ್ದು, ದೇವ್ರದಾನ ಸ್ವಲ್ಪ ಕಾಪಾಡಿ ಅಟ್ರಾಗ. ಮುಂದೆ ತೋರಿಸ್ತೇನೆ ರೀ ಮತ್ತೆ ಹಳ್ಳ ಬಂದ ಬಳಿಕ.
ಯಾವ ಟೈಮ್ದಾಗ ಯಾವ ಪ್ರಾಣಿ ಬರ್ತೈತೆ ಹೇಳಕ್ ಬರಂಗಿಲ್ಲ, ಬಟ್ ಸೇಫ್ಟಿಗೆ ಏನ್ರ ಇರ್ಬೇಕು. ಹಂಗೆ ಇಟ್ಕೊಂಡ ಬರ್ರಿ. ನೋಡು ಇನ್ನ ಪ್ಲೇಸ್ ಹೆಂಗೈತಿ, ಸೇಫ್ ಐತೋ ಡೇಂಜರ್ ಐತೋ ಮುಂದೆ ಹೇಳ್ತೈತಿ. 1 ಅವರ್ ಆತ್ರಿ ಜರ್ನಿ ಮಾಡಕತ್ತ ಜಂಗಲ್ದಾಗ. ಬೈಕ್ ಮ್ಯಾಗ ಮಾಡತ್ತೇವ್ ಕರೆ, ಅದ್ರ ಸಖತ್ ಭಯ ಆಗತೈತ್ರಿ. ಅಂದ್ರೆ ಇನ್ನ ಫಾಲ್ಸ್ ಎಲ್ಲಿ ಅನ್ನೋದು ಗೊತ್ತಾಗವತ್ತ. ಫುಲ್ ಭಯ. ಗಾಡಿ ಮ್ಯಾಗ ಒಂದ್ ಎರಡ್ ಸಲ ಬಿದ್ದ ಎದ್ದ ಗಾಡಿ ಭಾಳ ಸ್ಪೀಡ್ ಆಗತೈತಿ. ಗಾಡಿ ತರುವಂತ ಪ್ಲೇಸ್ ಅಲ್ಲಿ ನಡ್ಕೊಂತನ ಬರ್ಬೇಕ. ಇನ್ನ ಪ್ಲೇಸ್ ದೂರ ಐತಿ, ಅಟ್ಟ ಸೇಫ್ ಆದ ಜಾಗ ಅಲ್ಲ.
ಟ್ರ್ಯಾಕಿಂಗ್
ಸೊ ಯಾರು ಬರಾಕ್ ಹೋಗ್ಬೇಡ್ರಿ. ಡೌಟ್ ಇದ್ರ ಬೇಕಾರೆ ಇಲ್ಲೇ ನನ್ನ ದೋಸ್ತರು ಕೇಳ್ರಿ. ಹೇಳಣ್ಣ ಈ ಪ್ಲೇಸ್ ಬಗ್ಗೆ ಸ್ವಲ್ಪ.
ಡೇಂಜರ್ ಬಾತಡಿ ಐತನ್.
ಹೇಳಿ ಚಂದ.
ಸಲ ಸಲ ಬಂದೀನಿ, ಹಿಂಗೆ ಐತಂತ ಅನ್ಕೊಂಡಿಕ್ಕಿಲ್ಲ.
ಡೇಂಜರ್ ನೋಡಕ್ಕೂ ಡೇಂಜರ್ ಐತಿ. ಎಲ್ಲ ಫುಲ್ ಜಂಗಲ್.
ಅದು
ಜಂಗಲ್ದಾಗ 8 ಕಿಲೋಮೀಟರ್ ಒಳಗೆ ಅದಾವ ನಾವೀಗ ಜಾಂಬೋಟಿ ಘಾಟ್ ಒಳಗೆ. ಅದ್ರ ಗಾಡಿ ತರಬೇಕಂದ್ರೆ ಗಾಡಿನೂ ಸ್ಕಿಡ್ ಆಗತೈತಿ. ಮತ್ತು ನಡ್ಕೊಂತ ಬಂದು ಸ್ವಲ್ಪ ಅಯೋಧ್ಯೆಗಳು ಬೇಕು ಹಿಂಬಲ್ಲಿ. ಫಾಲ್ಸ್ ಅಂತ ಬಂತು, ಇಲ್ಲ ಅಂತ ಇಲ್ಲ, ಬಾಲ್ಕಟೆ ಐತಿ ಫಾಲ್ಸ್.
ಮೆಟ್ಲ ಅದಾವಲ್ಲ.
ಮೆಟ್ಲ ಅಲಾವ್ ಮಾಡಿದಾರ, ಆದ್ರೆ ಹೆಂಗೈತಿ, ಡೇಂಜರ್ ಭಾಳ ಐತಿ. ಇಬ್ಬಿಬ್ರು ಒಟ್ಟ ಬರಾಕ್ ಹೋಗ್ಬೇಡ್ರಿ. ಬಂದ್ರ ಒಂದು 10 ಜನ ಫ್ರೆಂಡ್ಸ್ದು ಹಿಂಗೆ ಬರ್ರಿ. ಯಾಕಂದ್ರೆ ಒಬ್ರಿಗಿಂತ ಒಬ್ಬರು ಧೈರ್ಯ ಇರ್ತೀರಿ, ನಡಿತೈತಿ. ಫೈನಲಿ ಬಂದು ರೀಚ್ ಅದು ಫಾಲ್ಸಕ್ಕೆ. ನೋಡಾಕಿನ್ನೂ ಒಂಥರ ಖುಷಿ ಅನ್ಸಾತೈತಿ. ಬರೋ ಮಟ ಹರಿದ 12 ಆಗೈತಿ. ಇಲ್ಲಿ ಏನೇನು ಭಾಳ ಐತಿ. ಯಾ ಜಂಗಲ್ ನೋಡ್ರಿ ಒಂದ್ಸಲ ಹೆಂಗೈತಿ, ಸುತ್ತು ಕೂಡ ಎಲ್ಲ ಜಂಗಲನ್ನು ಐತಿ. Water reserve department notice add project ban by across. ಏನು ಭಯ ಇಲ್ರಿ, ಬಿಂದಾಸಾಗಿ ಬರ್ರಿ. ಬರುವಾಗ ಸ್ವಲ್ಪ ಅಂಜಿಕೆ ಬರ್ತೈತಿ, ಯಾಕಂದ್ರೆ ನಾವು ಇಬ್ಬರೇ ಇದ್ದಲ್ಲ, ಫಸ್ಟ್ ಟೈಮ್ ಬರತ್ತಿದ್ದು, ಅಂಜಿಕೆ ಬಂತ. ಬಟ್ ಅಲ್ಲಿ ಮ್ಯಾಗ ಡಿಪಾರ್ಟ್ಮೆಂಟ್ ಆಫೀಸ್ ಕಾಣತಿದ್ಲ, ಅಲ್ಲೊಂದು 4 ಮಂದಿ ಇರ್ತಾರೆ ಫಿಕ್ಸ್. ಇಲ್ಲಿ ವಾಟರ್ ಮಾಪನ ಮಾಡಕ್ಕೆ ಬರ್ತಾರಂತ. ಚೈನಾ ನೋಡ್ಬೋದು ಇಲ್ಲಿ. ಇಲ್ಲಿಂದ ಹಿಂಗೆ ಹೋಗೈತೆ ಆ ದಂಡಿ ಮಠ ಅದ. ಬಟ್ ಇಲ್ಲೇ ಸೆಂಟ್ರ್ ಒಂದು ತೂ ಹಾಕಿದಾರೆ, ತೋರಿಸ್ತೇನೆ ಬರ್ರಿ. ಅದ ಎಷ್ಟು ನೀರು ಬರತೈತಿ, ಎಷ್ಟು ಸ್ಪೀಡ್ ಐತಿ, ಅದೇನೋ ಮಾಪನ ಮಾಡೋದಂತ, ಅದ್ರ ಬಗ್ಗೆ ನಂಗೂ ಮಾಹಿತಿ ಇಲ್ಲ. ಸೇಫ್ ಐತಿ ಜಾಗ. ಬರೋ ಮಠ ಮಾತ್ರನ ಬೀಜ ಎಲ್ಲೆಲ್ಲಿ ಬಂದಿರ್ತಾವ ಗೊತ್ತಾಗಂಗಿಲ್ಲ. ಇಲ್ಲ ನೋಡ್ರಿ, ನೀರಿನ ಮಾಪನ ಚೆಕ್ ಮಾಡೋದಂತಿದ, ಎಷ್ಟೈತಿ ನೀರು ಅಂತೇಳಿ. ನಮಗೆ ಇದ್ರ ಮ್ಯಾಗ ಆ ಕಡೆ ಕಳಿಸ್ತೀರ ಕೇಳಿ, ದಂಡಿಗೆ ಕಳ್ಸಂಗಿಲ್ಲ ಅಂತ ಹೇಳಿರ. ಅಮೇಜಿಂಗ್ ಐತ್ರಿ ಪ್ಲೇಸ. ಅದ್ರನಾಗ ನೀರು ಫಾಸ್ಟ್ ಐತಿ ಹರಿದ ಬರುದು.
ಪ್ಲೇಸ್ ಮಾತ್ರ ಅನಾಹುತ ಐತ್ರಿ. ಒಂದ್ಸಲ ಬಂದ್ ಇದನ್ನ ವ್ಯೂ ಮಾಡ್ಲೇಬೇಕ. ಅವ್ನ್ ಜಂಗಲ್ ಏನ್ರಿ ಇದ, ಖತರ್ನಾಕ್ ಐತಪ್ಪ.
ಒಂಥರ ಫೀಲ್ ಅಂತ ಐತಿ.
ಒಂಥರ ಖುಷಿ. ಇಲ್ಲಿ ಬಂದ ಬೇಕು ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಏನೂ ಗೊತ್ತಾಗಿಲ್ಲ. ಈ ನೀರ್ ನೋಡ್ರಿ ಸಮಾಧಾನ ಆಗೈತಿ.
ಬರೀ ಫೋಟೋ ಹೊಡಿ.
ನಿಮ್ಗೆ ಸ್ಟಾರ್ಟಿಂಗ್ ಹೇಳಿ ಇಲ್ಲಿ ಬಂದ್ರೆ ರಕ್ತ ಕೊಡ್ಲೇಬೇಕಾಕೈತೆ ಅಂತೇಳಿ. ನೋಡ್ಬೋದು ನೀವು ಇಲ್ಲಿ ಬ್ಲಡ್ ಯಾ ನಮೂನಿ ಬಂದೈತಿ. ಬೂಟ್ ಹಾಕೊಂಡಿದ್ದು, ಬೂಟ್ ಹಾಕೊಂಡಾರ. ನಾನು ಸ್ಟ್ಯಾಂಡಲ್ ಹಾಕೊಂಡ್ರು ನನಗೂ ರಕ್ತ ಬಂದೈತಿ, ನೋಡ್ಬೋದ. ಈ ಪ್ಲೇಸಿಗೆ ಬಂದ್ರ ಬ್ಲಡ್ ಡೊನೇಟ್ ಮಾಡ್ಲೇಬೇಕ. ಮಾಡಂಗಿಲ್ಲ ಅಂತಂದ್ರು ಅದು ಬಿಡಂಗಿಲ್ಲ, ತಗೊಂಡ ತಗೋತೈತಿ. ಬಟ್ ಏನ ಯಾವ ಪ್ರಾಣಿಗಳು ನಮ್ಗೆ ಹತ್ತಿಲ್ಲ. ಪ್ಲೇಸ್ ಭಾರಿ ಐತ್ರಿ, ಎಲ್ಲ ಫುಲ್ ಜಂಗಲ. ಅಯ್ಯ ಸಖತ್ ಖುಷಿ ಆಗತೈತಿ ನನಗರ. ಇಲ್ಲೇ ಮುಂದೊಂದು ಫಾಲ್ಸ್ ಐತಿ, ಅಲ್ಲಿ ಹೋಗಿ ತೋರಿಸ್ತೀನಿ. ಇದ ನೀರ್ ನೋಡ್ರನ್ನ ಸಖತ್ ಖುಷಿ ಆಗತೈತಿ. ನೀರ್ ಒಳಗೆ ಹೋಗ್ಬೇಕಂದ್ರ ಫಾಸ್ಟ್ ಭಾಳ ಐತಿ ನೀರು, ಅದಕ್ಕೆ ನೀರೊಳಗೆ ಹೋಗಂಗಿಲ್ಲ. ಇಲ್ಲ ದಂಡ್ಯಾಗನ ನಮ್ದು ಏನೈತಿ ಕೈಕಾಗ ಮುಗಿಸ್ತೇವಿ.
ಫಾಲ್ಸ್ ಕಂತಿ ಬಂದ್ ಮುಟ್ಟಿದೀವಿ. ಇನ್ನ ಜಲಪಾತ ಒಂದ್ ಐತಿ ಅಲ್ಲಿ ಮುಂದ, ಆಗಲೇ ಕಂಡೈತಿ, ಅಲ್ಲಿ ನೋಡಕ್ ಹೊಂಟೇವಿ. ಅದು ಎಲ್ಲೆಲ್ಲಿಂದ ಹಿಂಗೆಲ್ಲಾ ಕಟ್ರ ಪಟ್ರ ದಾಟಿ ಹೋಗ್ಬೇಕ. ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಗಿಡ ಹಾಕಿದಂಗೆ ಹಾಕಿದಾರೆ.
ಅಲ್ಲಿ ಆಗಲೇ ಭಾಳ ಕೆಟ್ಟ ನೀರ್ ಬೀಳು ಕಾಣ್ತ, ಅದು ಅಷ್ಟು ಸರಿಯಾಗಿ ಕಾಣ್ಲಿಲ್ಲ ನೀರ್ ಬೀಳೋದ. ಅದನ್ನ ನೋಡಕ ಹೊಂಟೇವಿ ಈಗ, ನಿಮ್ಗೂ ತೋರ್ಸ್ಬೇಕಂತೇಳಿ. ಹಿಂಗ ಬಾ ಹುಳಪ್ಪ ನೋಡ್ಕೊಂಬ. ಎಲ್ಲರಿದ್ರ ನಂಗೂ ಹೇಳ. ನೀರಿನ ಜರಿ ಅಂತಿ ಅಡ್ಡಿ ಇಲ್ಲ, ಚಲೋ ಐತಿ. ಈ ಕಲ್ಲ ಒಂಥರ ಮಜಾ ಐತಿರಿ ನೋಡಾಕ. ಈ ಕಿಂಡಿ ಪಂಡಿ ಕಲ್ಲು ಎಷ್ಟು ಸ್ಮೂತ್ ಐತಿ ಅಂದ್ರಿ, ಸಖತ್ ಪಾಲಿಶ್ ಮಾಡಿದಂಗ ಕಾಣತೈತಿ. ಅಯ್ಯಾ ಪ್ಲೇಸ ಜಬರ್ದಸ್ತ್ ಐತಿ, ಅಡ್ಡಿ ಇಲ್ಲ, ಬರ್ಬೋದು ಇಲ್ಲಿ ಎಲ್ಲಾರು. ಇಲ್ಲಿ ಬಂದು ಕುಂತನು ವ್ಯೂಸ್ ಮಾಡ್ಬೋದ. ಸಖತ್ ಹುಳಿ ಐತಿ. ಹೆಂಗೈತನ ಪ್ಲೇಸ? ಏನಾರ ಹೇಳ.
One of the best.
ಮಸ್ತ್ ಐತ್ರಿ. ಆಕ್ಚುಲಿ ಜಾಗ ಮಾಡಕ್ ಮನಸ್ಸೈತಿ, ಜಾಗ ಮಾಡ್ಬೇಕನ್ನೋಟ್ ಮನಸ್ಸಾಗತೈತಿ. ಆದ್ರೆ ಏನ್ ಮಾಡ್ಲಿ, ಮಾಡಿ ಬಂದೇವಿ, ಸುಮ್ಮನೆ ರಿಸ್ಕಿ ಬ್ಯಾಡ ಅಂತೇಳಿ. ನೀರ ಸಖತ್ ಸ್ಪೀಡ್ ಐತಿ, ಹಿಂಗಾಗಿ ಜಳಕ ಮಾಡಕ ಮನಸ್ಸಾಗವತ್. ಭಾಳ ಜೋರ್ ಐತಿ ನೀರ, ಈಜ್ ಹೊಡಿಯಂಗಿಲ್ಲ ಇದ್ರಾಗ. ಏ ಒಂದ್ ಸಾರಿ ಬರ್ರಿ ಎಲ್ಲಾರು, ಪ್ಲೇಸ್ ಮಾತ್ರ ಅನಾಹುತ ಐತಿ.
ಒಂದ್ಸಾರಿ ಬಂದು ವ್ಯೂ ಮಾಡ್ಬೋದು, ಅಡ್ಡಿಲ್ಲ. ಒಂದ್ಸಾರಿ ಏನು ಹೊಳ ಮಳ ಬಂದ್ರು ಏನು ಬೋರ್ ಹೊಡೆಯಂಗಿಲ್ಲ, ಅಷ್ಟು ಮಸ್ತ್ ಐತಿ. ಎಲ್ಲಾರು ಬರ್ರಿ, ಬರೋ ಪ್ಲೇಸು ತೋರಿಸಿದೀನಿ ನೋಡ್ರಿ ಹೆಂಗೈತೆ ಅಂತ. ನಮಗೂ ಸಿಕ್ಕಾಪಟ್ಟೆ ಹಸು ಆಗತೈತಿ. ನಾವು ಒಟ್ಟು ಏನಾರು ತಂದೇವಿ ಈಗ ಮಾಡ್ತೀವಿ ಕುಕ್ಕ ನೋಡಂಕ್ರಿ ನಾವ್ ಏನ್ ಮಾಡ್ತೀವಿ ಸ್ಪೆಷಲ್ ಅಂತೇಳಿ. ಇಲ್ಲೇ ಮಾಡ್ಕೊಂಡು ಇಲ್ಲೇ ಉಂಡನ ಆಮೇಲೆ ಜಾಗ ಬಿಡ್ತೇವೆ ಇಲ್ಲಿಂದ. ಬರ್ರಿ ಈಗ ಅಡ್ಗೆ ಮಾಡೋಣ. ನಮ್ಮ ಹುಲಿ ಗ್ಯಾಸ್ ರೆಡಿ ಮಾಡದಿದ್ರಿ ಈಗ. ಏ ಇದ ನೀರ ತಗೊಂಬಂದು ಇಲ್ಲಿ ಮಾಡಕತ್ತಾರ ಸ್ಪೆಷಲ್ ಆಗಿ. ಉರಿ ಹತ್ತಿಲ್ಲ.
ಅದಕ್ಕೆ ನಾನು ಸಣ್ಣ ಇಡು, ಸಣ್ಣ ಇಡು.
ಬೆಂಕಿ ಮಕ ಪಕ ಸುಡುತ್ತಾನ್ರಿ ಅಣ್ಣ. ನೋಡಿಲ್ಲ ಕುದಲ.
ಇಲ್ಲ ನನ್ನ
ಫೈನಲಿ ಗುದ್ದಾಡಿ ಹಂಗೋ ಗ್ಯಾಸ್ ಒಟ್ಟ ಎಲ್ಲಿ ಹಾ ಹತ್ತೈತಿ. ಗ್ಯಾಸ್ ಹೆಚ್ಚಿ ಇಟ್ಟೇವ್ರಿ ನೀರ. ಹೋ ಯಪ್ಪಿ ಮ್ಯಾಗಿ ನೂಡಲ್ಸ್ ಕೇವಲ ನಿಮಿಷಗಳಲ್ಲಿ ಮ್ಯಾಗಿ ತಯಾರ್. ನಾಡಿ ಅಯ್ಯೋ, ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು, ಹಿಂಗೆ ಗುಡ್ದಾಗಿಂದ ಮೊದ್ಲ ಹರ್ಕೊಂಡ್ ಬರ್ತೈತಿ ನೀರು. ಇದು ಪೂರ ಗುಡ್ಡ ಐತಿ, ಜಂಗಲನ. ಈ ಗುಡ್ದಾಗಿಂದ ನೀರು ಹಿಂಗೆ ಈ ಥರ ಹರ್ಕೊಂಡ್ ಬರ್ತೈತಿ ನೋಡ್ಬೋದು. ಸಣ್ಣ ಸಣ್ಣ ಜಲಪಾತನ ಅದಾವ ಇಲ್ಲಿ. ಇದೇ ಥರ ಎಲ್ಲ ಕಡೆಯಿಂದನೂ ಹರ್ಕೊಂಡ್ ಬರ್ತೈತಿ.
ನೀರು ತಳಗ ಐತಿದ್ದೇನೆ ನೋಡು.
ಈಗ ನಾವ್ ಇಲ್ಲಿ ಮಾಡಕತ್ತೇವ ಅಂದ್ರೆ ಇಲ್ಲಿಂದನೂ ಹರ್ಕೊಂಡ್ ಬರತೈತಿ ನೀರು.
ಏಯ್ ತಳಗ, ಏಯ್ ತಳಗ ಹತ್ತಿದ್ದೇನೆ ನೋಡು.
ಫೈನಲಿ ಮ್ಯಾಗಿ ಕೊತ್ತ ಕೊತ್ತ ಕುದಿಯಾಕತ್ತೈತ್ರಿ. ಲಾಸ್ಟಕ್ಕೂ ಮ್ಯಾಗಿ ರೆಡಿ ಆಗೈತಿ, ಇನ್ನೇನ್ ತಿಂದ ಬಿಡ್ದ. ಏನಾದಿದ್ದೆ ಹೆಂಗದಿದ್ದೆ?
ಈ ಕ್ಲೈಮೇಟ್ನಾಗ ಅದೊಂಥರ ತಿನ್ನೋ ಮಜಾನ ಬೇರೆ.
ಸಖತ್ತಾಗೈತೆ ಅಡಿಗೆ. ಹಾಕು ಸಕ್ಕರೆ ಅಟ್ಟ ಕಡಿಮೆ ಆಗೈತಿ, ಕಡಿಮೆ ಏನು ಹಾಕೇನಿಲ್ಲ, ಆದ್ರೂ ಭಾರಿ ಆತೈತಿ. ಈ ವಾತಾವರಣ ತಿಂತಿ ಸಖತ್ ಇಷ್ಟ ಆಗತೈತಿ ತಿನ್ನಾಕ. ನೋಡಿ ಮ್ಯಾಗಿ ಕುಂತ್ಕೊಂಡ್ ತಿನ್ನಾಕತ್ತೇವಿ.
ನಮ್ದು ಚಲೋ ಆತ, ಇಲ್ಲಾಂದ್ರೆ ಪರಿಸ್ಥಿತಿ ಗಂಭೀರ ಆಗ್ತೈತಿ.
ಇಲ್ಲಿ ಬರ್ಬೇಕಾದ್ರೆ ನೀವು ಏನಾದ್ರೂ ತೊಗೊಂಬರ್ರಿ, ಯಾಕಂದ್ರೆ ಈ ವಾತಾವರಣಕ್ಕೆ ತಂಪ್ ಇರ್ತೈತಿಲ್ಲ, ಇಲ್ಲಿ ಏನ್ಗೇನ್ರ ಹಸು ಆಗತೈತೆ, ಏನಾರು ತಿನ್ನಾಕ ಬೇಕಾಕೋ. ಅದಕ್ಕೆ ನಾವು ಗ್ಯಾಸ ಬರ್ನಲ ಎಲ್ಲ ತಂದಿದ್ದು ರೆಡಿ ಮಾಡ್ಕೊಂಡ್ ತಿಂದು. ನೀವು ಬರ್ಬೇಕಾದ್ರೆ ಇಲ್ಲಿ ಏನಾರು ತೊಗೊಂಡ್ ಬರ್ರಿ, ತಿನ್ರಿ. ಯಾಕಂದ್ರೆ ಹಸು ಆಗತೈತೆ, ತಿಂದ ಮಜಾ ಮಾಡಿ ಇಲ್ಲಿಂದ ಹೋರಿ, ಆದಷ್ಟು ಜಲ್ದಿ ಹೋರಿ, ಒಟ್ಟ ಲೇಟ್ ಮಾಡಕ್ ಹೋಗ್ಬೇಡ್ರಿ.
ನೀರ್ ಸ್ಪೀಡ್ ನೋಡ್ರಿ, ಈ ತರ ಹೆಂಗ್ ಜಳಕ ಮಾಡ್ಬೇಕ. ಇಲ್ಲೇ ಆಲ್ಮೋಸ್ಟ್ ಮಾರ್ಚ್, ಜನವರಿ ಇಲ್ಲನ?
ಜನವರಿ.
ಜನವರಿ ಮಾರ್ಚ್ದಾಗ ಬರ್ಬೇಕು. ಅಂದ್ರೆ ನೀರು ಕಮ್ಮಿ ಇರ್ತೈತಿ. ಇದನ್ನ ದಾಟಿ ನಾವು ಆ ಕಡೆ ಹೋದ್ವು ಅಂದ್ರೆ ನಮಗ ಫಾಲ್ಸ ನೋಡಕ್ ಸಿಗ್ತೈತಿ, ಈ ಫಾಲ್ಸ್. ಆದ್ರ ಇಲ್ಲಿ ಮಾತ್ರ ನಾವು ದಾಟಾಕ ಸಾಧ್ಯನೇ ಇಲ್ಲ, ಯಾಕಂದ್ರೆ ನೀರು ನೋಡ್ರಿ ಎಷ್ಟು ಸ್ಪೀಡ್ ಐತದ. ಇದ್ರ ಕಾಲಿಟ್ಟು ಅಂದ್ರೂ ಹೊರದೊಕ್ಕೆವು, ಅದಕ್ಕಾಗಿ ಹೋಗಕ್ ಬರಂಗಿಲ್ಲ ಇಲ್ಲಿ. ನಿಮ್ಗೆ ಸ್ಟಾರ್ಟಿಂಗ್ ಹೇಳಿ ಇಲ್ಲಿ ಬಂದ್ರೆ ರಕ್ತ ಕೊಡ್ಲೇಬೇಕಾಕೈತೆ ಅಂತೇಳಿ. ನೋಡ್ಬೋದು ನೀವು ಇಲ್ಲಿ ಬ್ಲಡ್ ಯಾ ನಮೂನಿ ಬಂದೈತಿ. ಬೂಟ್ ಹಾಕೊಂಡಿದ್ದು, ಬೂಟ್ ಹಾಕೊಂಡಾರ. ನಾನು ಸ್ಟ್ಯಾಂಡಲ್ ಹಾಕೊಂಡ್ರು ನನಗೂ ರಕ್ತ ಬಂದೈತಿ, ನೋಡ್ಬೋದ. ಈ ಪ್ಲೇಸಿಗೆ ಬಂದ್ರ ಬ್ಲಡ್ ಡೊನೇಟ್ ಮಾಡ್ಲೇಬೇಕ. ಮಾಡಂಗಿಲ್ಲ ಅಂತಂದ್ರು ಅದು ಬಿಡಂಗಿಲ್ಲ, ತಗೊಂಡ ತಗೋತೈತಿ.
ನಿಮಗೆ ಹೇಳಿಲ್ಲ ಫ್ರೆಂಡ್ಸ, ರಕ್ತ ಕೊಡ್ಬೇಕಂತೇಳಿ. ನೋಡ್ಬೋದು ನೀವು, ಕಾಣತೈತಿ ಇಲ್ಲಿ ಟಿಕ್ಕು ಟಿಕ್ಕು ಜಿಕ್ಕೊಂತ ಹೊಂಟೈತ್ರಲ್ಲ, ಅದ ನೋಡ್ರಿ ರಕ್ತ ಕುಡಿಯುವಂತ ಪ್ರಾಣಿ. ಇನ್ನು ಸಣ್ಣ ಸಣ್ಣ ಜಿಗಣಿ ಭಾಳ ಇರ್ತಾವ, ಅವ ನೋಡ್ರಿ ಬಲ್ಲಂಗ ರಕ್ತ ಕುಡಿದ. ನಮಗ್ ಗೊತ್ತಾತಂದ್ರ ಲಘು ಗೊತ್ತಾಕೈತಿ, ಗೊತ್ತಾಗ್ಲಿಲ್ಲ ಅಂದ್ರ ಇದು ಹಮೇಶಾ ಇರಬೇಕು. ಅದಿತ್ತಂದ್ರ ಅದಕ್ಕೆ ಹಚ್ಚಿರ ಬಿಟ್ಟು ಬಿಡ್ತೈತಿ ಲಘು. ಅದಿಲ್ಲಂದ್ರ ನೀವ್ ಎಷ್ಟ್ ಜಗತ್ತಿರಲ್ಲ ಅಟ್ ಹಿಗ್ಗತೈತದ, ಅಟ್ ರಕ್ತ ಜಾಸ್ತಿನೇ ಕುಡಿತೈತಿ. ನೋಡೋಣ ಮುಂದೆ ಹೋದಂಗ ಹೋದಂಗ ನಮ್ಮನು ಕಾಲಾಗ ಎಲ್ಲಿ ಬೇಕು ಅಲ್ಲೇ ಇರ್ತಾವ್ರಿ ಅವ. ರಕ್ತ ಭಾಳ ಬರ್ತೈತಿ. ಅದಕ್ಕೆ ಇದೊಂದ್ ಇರ್ಬೇಕು, ಇಲ್ಲ ಪೆಟ್ರೋಲ್ ಇರ್ಬೇಕು, ಇಲ್ಲ ತಂಬಾಕ, ಇಲ್ಲ ಸುಣ್ಣ, ಇದೆಲ್ಲದಕ್ಕೂ ಹೋಗ್ಬಿಟ್ಟು ಹೋಕ್ಕವ. ಕೆಟ್ಟ ರಕ್ತ ಕುಡಿತಾವ, ಚಲೋ ರಕ್ತ ಏನ್ ಕುಡಿಯಂಗಿಲ್ಲ.
ರಕ್ತ ಭಾಳ ಕುಡಿದಿತ್ತು ನೋಡ್ರಿ ಇದ. ಹಾವು.
ತಗೋ, ಜಲ್ದಿ ತೆಗಿಯೋದನ್ನ. ಕುಂದ್ರೀಗ. ಕುಂದ್ರ ಕುಂದ್ರ, ಜಲ್ದಿ ಕುಂದ್ರ, ಒಟ್ಟ ನಿಲ್ಬೇಡ.
ನೋಡ್ರಿ ರಕ್ತ ನೋಡ್ಬೋದು ನೋಡ್ರಿ, ನೀಟಾಗಿ ನೋಡ್ರಿ. ತಿಗಣಿ ಯಾವ ರೇಂಜಿಗೆ ರಕ್ತ ಕುಡ್ದೈತೆ ನಂದ, ಎಷ್ಟು ಉಬ್ಬೈತ್ ನೋಡ್ರಿ. ಅದಿಷ್ಟು ಉಬ್ಬಿರಂಗಿಲ್ಲ, ಬಟ್ ಹಿಂಗೆ ಅಳಿಗಾಡ್ಸಿದ್ರು ಬೀಳವತ್ತದ. ಬೀಳುವತ್ತಂದ್ರೆ ಒಳಗೆ ಹೊಕ್ಕೈತಿ ಅದು. ನೀವು ನೀಟಾಗಿ ತೋರಿಸ್ತಂಗಪ್ಪ ನಿಮಗೆ.
ಖರೆ ಮಳಿ ಬಂತಂದ್ರೆ ಗಾಡಿ ಬೀಳ್ಬೋದನ ಅಲ್ಲಿಂದ.
ಇದೆಲ್ಲ ಹಿಂದಿಂದ ಏನೈತ್ರಲ್ಲ ರಕ್ತ ಕುಡ್ದಿರ್ ಟ್ಯಾಂಕ್, ಇಲ್ಲಿ ಮುಂದೆ ಏನೈತ್ರಲ್ಲ ಅದ್ರದ ಎಲ್ಲೈತದ? ಹಾಂ, ಇಲ್ಲಿ ಮುಂದೆ ಇದ ನೋಡ್ರಿ, ಇಷ್ಟ ಒಳಗೆ ಹಾಕಿ ರಕ್ತ ಕುಡಿತೈತದ. ಈಗ ಇದನ್ನ ನಾವು ಹಿಂಗೆ ಸುಟ್ಟು ಅಂದ್ರೆ ಮಕ ಹೊರಗೆ ತೆಗೀತ್ ನೋಡ್ರಿ ಅದೀಗ. ಹೌದ್ರಿ, ಮಕ ತೆಗೀತ್ ಹೊರಗೆ, ಉಳಿ ಬಿತ್ತು ಬಿಡ್ತೈತಿ.
ಕಾಲಾಗ್ಲ ಇಲ್ಲೊಂದೈತಿ ನೋಡು.
ಎಲ್ಲಿ ನೋಡ್ರಿ, ಯಾವ ರೇಂಜಿಗೆ ಕುಂತಿರ್ತಾವ ನಮಗೂ ಗೊತ್ತಾಗಂಗಿಲ್ಲ. ಇಲ್ಲಿ ಒಂದೈತಿ ನೋಡ್ರಿ, ಎಲ್ಲ ರಕ್ತ ನೋಡ್ದು. ಈ ರೇಂಜಿಗೆ ರಕ್ತ ಕುಡ್ದಿರ್ತೈತ್ರಿ ಮನುಷ್ಯಂದ.
ಮಕ ಇಟೇ ಇರ್ತೈತಿ ನೋಡ್ರಿ, ಎಷ್ಟು ಸಾಂದ್ ಇರ್ತೈತಿ ಅದು ಪೂರ. ಈ ರೇಂಜಿಗೆ ರಕ್ತ ಕುಡಿತೈತಿ. ಎಲ್ಲತ್ತದ ನೋಡ್ಕೊಂಬಿಡ್ರಿ. ಲಾಸ್ಟ್ ಒಂದ್ಸಲ ಜಿಗಳಿ ಹೆಂಗೆ ಹತ್ತಿರ್ತಾವ ಅಂತೇಳಿ. ರಕ್ತ ಕೊಡದೇ ಇದ್ರು ಡೊನೇಟ್ ಮಾಡೋದಂದ್ರೆ ಇದ ನೋಡ್ರಿ, ಇನ್ನೂ ಇರ್ತಾವ. ಇಲ್ಲಿ ನೋಡ್ಬೋದ, ಇಲ್ಲಿ ನೋಡ್ರಿ ರಕ್ತ ನೋಡ್ರಿ, ಕಾಲು ಸಂಧ್ಯಾ ನೋಡ್ರಿ, ಎಲ್ಲ ಎಲ್ಲ ಕಡೆ ನೋಡ್ರಿ, ಸಣ್ಣ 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 ಇರೋ ಇರ್ತಾವ, ಹಂಗೆ ಮ್ಯಾಗ ಏರಿರ್ತಾವ.
ಬಂದ್ ಮಾಡ್ಬೇಕು.
ಇವನ್ನ ನೀವು ಎಷ್ಟು ಹಿಗ್ಗ ಜಗ್ ತೆಗಿತಿರಲ್ಲ ಅಷ್ಟ ದೊಡ್ಡ ದೊಡ್ಡ ಆಕಾವ. ಅದಕ್ಕೆ ಏನು ಮಾಡೋದ, ಲೈಟ್ರ್ ತಗೋದ, ಹಿಂಗೆ ಅದಕ್ಕೆ ಕಾವು ಕೊಡೋದ, ಅಂದಾಗ ಬಿಟ್ಟು ಹೋಕೈತಿ. ನೋಡ್ಬೋದು, ಅದ್ರ ಮೋತಿ ಈಟ ಐತಿ, ಅದು ಹಿಂದೆಲ್ಲ ರಗತ ಅದ ನಂದ. ಇನ್ನ ಬಿಟ್ಟಿಲ್ಲ. ಗಪ್, ಇನ್ನ ಬಿಟ್ಟಿಲ್ಲ ಅದ. ಹಿಂಗೆ ಹೊಡಿದ್ ನೋಡ್ರಿ ಅವನ್ನ. ಮಳೆ ಬಿಲ್ಲೆ ಮಳೆ ಬಿಲ್ಲೆ ಇನ್ನೊಂದು ಐತಿ ಇಲ್ಲೇ, ತನ್ನ ಸಂಧ್ಯಾಕ ಕುಂತೈತಿ. ಮಳೆ ಬಂತು. ಮತ್ತೆಲ್ಲೆಲ್ಲಿ ರಕ್ತದ? ಮತ್ತೆಲ್ಲಿ ಹಿಂದದು ಮಾಡ. ಬ್ಲಡ್ ಡೊನೇಟ್, ಡೊನೇಟ್ ಅಂದ್ರೆ ಡೊನೇಟ್, ಬ್ಲಡ್ ಡೊನೇಟ್. ನೋಡ್ಬೋದು ಎಲ್ಲ ಕಡೆ, ಎಲ್ಲ ಕಡೆ ಅಂದ್ರೆ ಎಲ್ಲ ಕಡೆ ನೋಡ್ರಿ ಎಷ್ಟು ಕುಡಿತಾವ ರಕ್ತ ದಗ ದಗ ನೋಡ್ಬೋದು.